ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಾಳೆ ಡಿಸಿಸಿ ಬ್ಯಾಂಕ್ನ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ಯಾರು ಅಧ್ಯಕ್ಷರಾಗುವಂತಹ ನಿರೀಕ್ಷೆ ಇದೆ, ಹಾಗೆ ಉಪಾಧ್ಯಕ್ಷರಾಗುವಂತಹ ನಿರೀಕ್ಷೆ ಇದೆ?
ನಂದಿನಿ, shivamogga ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಈಗ ಕಣ ಸಜ್ಜಾಗಿದೆ. ಕೆಲವೇ ದಿನಗಳ ಹಿಂದೆ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರ ಆಯ್ಕೆಗೆ ಬಹಳ ಬಿರುಸಿನ ಚುನಾವಣೆ ನಡೆದಿತ್ತು. ಒಟ್ಟು 13 ಸ್ಥಾನಗಳಲ್ಲಿ ಒಂದು ಅವಿರೋಧ ಆಯ್ಕೆಯಾಗಿತ್ತು. 12 ಸ್ಥಾನಗಳಿಗೆ ಭಾರಿ ಪೈಪೋಟಿಯ ಚುನಾವಣೆ, ಹಿಂದೆಂದೂ ಕಾಣದ ರೀತಿಯಲ್ಲಿ ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿ ಪರಸ್ಪರ ಪೈಪೋಟಿ ನಡೆಸಿದ್ರು. ಬಹಳಷ್ಟು ಕ್ಷೇತ್ರಗಳಲ್ಲಂತೂ ನೇರ ಹಣಾಹಣಿ ಇತ್ತು. ಆದ್ರೆ ಫಲಿತಾಂಶ ಮಾತ್ರ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿತ್ತು. ಸ್ವತಃ RM Manjunath Gowda ಪುನರಾಯ್ಕೆಯಾಗಿದ್ದಾರೆ. ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅಚ್ಚರಿಯ ಪ್ರವೇಶವನ್ನ ಸಹಕಾರ ಕ್ಷೇತ್ರಕ್ಕೆ ಪಡೆದಿದ್ದಾರೆ. ಮತ್ತು ಈ ಬಾರಿ ಏನು 13 ನಿರ್ದೇಶಕರ ಸ್ಥಾನ ಇದೆ, 13 ನಿರ್ದೇಶಕರಲ್ಲಿ 11 ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೇ ಆಗಿದ್ದಾರೆ. ಇನ್ನೊಬ್ರು ಅದರಲ್ಲಿ ಒಬ್ರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಇದ್ದಾರೆ, ಇನ್ನೊಬ್ರು ರಾಷ್ಟ್ರಭಕ್ತ ಬಳಗ, ಅಂದ್ರೆ ಈಶ್ವರಪ್ಪನವರ ಬಳಗ ಇದೆಯಲ್ಲ, ಆ ಬಳಗದ ಬೆಂಬಲಿತ ಒಬ್ರು ಅಭ್ಯರ್ಥಿ ಇದ್ದಾರೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಅವರ ಪರವಾಗಿಯೇ ಒಬ್ರು ಅಧ್ಯಕ್ಷರಾಗೋದು ಖಚಿತ. ಮತ್ತು ಡಿಸಿಸಿ ಬ್ಯಾಂಕ್ ಅಂತ ಅಂದ್ರೆ ದಶಕಗಳಿಂದ RM Manjunath ಗೌಡರ ಹೆಸರು ಜೊತೆಗೇನೆ ಅದು ಯಾವಾಗ್ಲೂ ತಳುಕಾಕೊಂಡಿದೆ. ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ಮಂಜುನಾಥ್ ಗೌಡರು ಮತ್ತೆ ಆಯ್ಕೆಯಾಗೋದು ಬಹುತೇಕ ಖಚಿತ. ಅಲ್ಲಿ ಬಹುಶಃ ಸ್ಪರ್ಧೆ ಈ ನಡೆಯಲ್ಲ ಅಂತಾನೆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಅವಿರೋಧ ಆಯ್ಕೆ ಆಗ್ಬೋದು. ಹಾಗಾಗಿ ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ RM Manjunath ಗೌಡರು ಮತ್ತೊಮ್ಮೆ ಆಯ್ಕೆ ಆಗ್ತಾರೆ ಅಂತ ಖಚಿತವಾಗಿ ಹೇಳ್ಬೋದು. ಆದ್ರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಆ ರೀತಿ ಹೇಳೋಕ್ಕಾಗೋದಿಲ್ಲ. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರನ್ನ ಮಾಡಬಹುದು, ಯಾರನ್ನ ಆಯ್ಕೆ ಮಾಡ್ಬೋದು ಅಂತಕ್ಕಂಥ ಚರ್ಚೆ ಈಗ ಕಾಂಗ್ರೆಸ್ ನಲ್ಲಿ ನಡೀತಾ ಇದೆ ಮತ್ತು ಡಿಸಿಸಿ ಬ್ಯಾಂಕ್ ನಲ್ಲೂ ಸಹ ನಡೀತಾ ಇದೆ. ಮಂಜುನಾಥ್ ಗೌಡ್ರು ಏನ್ ಅಪೇಕ್ಷೆ ಪಡ್ತಾರೋ, ಯಾರು ಅಪೇಕ್ಷೆ ಪಡ್ತಾರೋ ಅವ್ರಾಗ್ತಾರೆ. ಈಗ ಸಹಕಾರ ಕ್ಷೇತ್ರಕ್ಕೆ ಬೇಳೂರು ಗೋಪಾಲಕೃಷ್ಣ ಅವರು ಪ್ರವೇಶ ಮಾಡಿದ್ದಾರೆ, ಸಾಗರ ಕ್ಷೇತ್ರದ ಶಾಸಕ ಅವ್ರಾಗ್ತಾರ ಅಥವಾ ರುದ್ರಪ್ಪ ಗೌಡ್ರು ಅವರು ಬಹಳ ಸುದೀರ್ಘ ಕಾಲದಿಂದ ಡಿಸಿಸಿ ಬ್ಯಾಂಕ್ ಇದ್ದಾರೆ, ಅವರು ಉಪಾಧ್ಯಕ್ಷರಾಗಿದ್ರು ಹಿಂದೊಮ್ಮೆ, ಅವರಿಗೆ ಮತ್ತೊಮ್ಮೆ ಅವಕಾಶ ಸಿಗುತ್ತಾ ಅಥವಾ ಹೊಸಬರಿಗೆ ಯಾರಿಗಾದ್ರೂ ಅವಕಾಶ ಸಿಗುತ್ತಾ, ಪರಮೇಶ್ವರ್ ಆಗ್ತಾರ, ಹೀಗೆ ಯಾರಾಗ್ತಾರೆ ಅಂತ ಹೇಳಿ ಹೇಳೋಕ್ಕಾಗೋದಿಲ್ಲ. ಆದ್ರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಇದೇ ಮಂಜುನಾಥ್ ಗೌಡ್ರ ಬಣದ ಒಬ್ಬರು ಬಹುತೇಕ ಅವರೇ ಆಗ್ತಾರೆ. ಆದ್ರೆ ಯಾರು ಅನ್ನೋದು ಮಾತ್ರ ಇನ್ನೂ ಕುತೂಹಲ ಹಾಗೆ ಇದೆ. ನಂದಿನಿ,
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.